ಹಾಯ್ ಫ್ರೆಂಡ್ಸ್, ನಂದಗೋಕುಲ ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಹೊಸ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಂದಕುಮಾರ ಸೊಸೆ ಮೀನಾಗೆ ನಿನ್ನ ಬಾಯಿ ಹರಕೆಯಿಂದ ನಮ್ಮ ಮಾಧವನಿಗೆ ಒಳ್ಳೆ ಹುಡುಗಿ ಸಿಕ್ಕಿದ್ರೆ ಸಾಕು ಅಂತ ಹೇಳ್ತಾನೆ. ನಂತರ ಮೇಳಕ್ಕೆ ಒಂದು ಕುಟುಂಬ ಎಂಟ್ರಿ ಕೊಡುತ್ತೆ. ಆ ಕುಟುಂಬದ ಹುಡುಗಿಯ ಅಪ್ಪ, ನನ್ನನ್ನು ಹುಡುಗನ ಕಡೆಯವ್ರು ನೋಡೋಕೆ ಬಂದಾಗಲೇ ನಾಲ್ಕೈದು ಜನರ ಮುಂದೆ ಕೂರೋಕೆ ನನಗೆ ಹಿಂಸೆ ಆಗ್ತಾಯಿತ್ತು ಅಪ್ಪ, ಇವಾಗ ಇಲ್ಲಿ ನನಗೆ ನಾಚಿಕೆ ಮುಜುಗರ ಎಲ್ಲ ಒಟ್ಟಿಗೆ ಆಗ್ತಾಯಿದೆ ಅಂತ ಮಗಳು ಹೇಳಿದಾಗ, ಅಪ್ಪ ನಿನಗೆ ಯಾವ ಹುಡುಗನೂ ಸೆಟ್ ಆಗ್ತಾ ಇಲ್ಲ ಅಂತ ತಾನೇ ಇಲ್ಲಿ ಹುಡುಗ ಸಿಗ್ತಾನೆ ಅಂತ ನೋಡೋಕೆ ಬಂದಿದ್ದು, ನೀನು ಹೀಗೆ ಮುಜುಗರ ಪಡ್ಕೊಂಡ್ರೆ ಹೆಂಗಮ್ಮ ಅಂತ ಹೇಳ್ತಾನೆ. ಅದಕ್ಕೆ ಹುಡುಗಿ ಅಮ್ಮ, ಹೌದು ಮಗಳೇ, ನಿನ್ನ ಜೊತೆ ನಾನಿಲ್ವಾ ಅಂತ ಹೇಳ್ತಾಳೆ. ಆಗ ಮಗಳು, ಅಮ್ಮ ಸ್ಟೇಜ್ ಮೇಲೆಲ್ಲ ಕರೀತಾರಂತೆ ಅಂತ ಹೇಳ್ತಾಳೆ. ಅದಕ್ಕೆ ಅಮ್ಮ, ಅಯ್ಯೋ ಅದನ್ನೆಲ್ಲ ಒಳಗೆ ನೋಡ್ಕೊಳ್ಳೋಣ ಬಾ ಅಂತ ಕರ್ಕೊಂಡು ಹೋಗ್ತಾರೆ. ಇನ್ನು ಈ ಕಡೆ ವಲ್ಲಭ ಅಮೂಲ್ಯಾಗೆ ಟ್ರೀಟ್ಮೆಂಟ್ ಕೊಡಿಸಿ ಆಚೆ ಕರ್ಕೊಂಡು ಬರ್ತಾನೆ. ನಂತರ ಹಾಸ್ಪಿಟಲ್ನಲ್ಲಿ ವಲ್ಲಭ ಅವನ ಕಾಲೇಜ್ ಫ್ರೆಂಡ್ಸ್ನ ನೋಡಿ ಅಮೂಲ್ಯನ ಅವರಿಂದ ಹೈಡ್ ಮಾಡ್ತಾನೆ. ಅಮೂಲ್ಯನ ಬೆಡ್ಶೀಟಿಂದ ಕವರ್ ಮಾಡ್ತಾನೆ. ಅಮೂಲ್ಯ, ಏ ಏನೋ ಮಾಡ್ತಾ ಇದೀಯಾ ಅಂತ ಕೇಳಿದಾಗ ವಲ್ಲಭ, ಸುಮ್ಮನೆ ನಾನು ಹೇಳ್ದಾಗ ಮಾಡು ಅಂತ ಹೇಳ್ತಾನೆ. ಇನ್ನು ಅಷ್ಟರಲ್ಲಿ ಅವನ ಕಾಲೇಜ್ ಫ್ರೆಂಡ್ಸ್ ನೋಡಿ, ನೀನೇನು ಇಲ್ಲಿ ಮಗ ಅಂತ ಕೇಳ್ತಾರೆ. ಅದಕ್ಕೆ ವಲ್ಲಭ, ಅದು ಸರಿ ನೀವೇನಿಲ್ಲಿ ಅಂತ ಕೇಳ್ತಾನೆ. ಅದಕ್ಕೆ ಅವನ ಫ್ರೆಂಡ್ಸು, ಕೆಮ್ಮಿತು ಮಗ, ಹಾಗೆ ಥ್ರೋಟ್ ಫೈನು ಇತ್ತು, ಅದಕ್ಕೆ ತೋರಿಸೋಣ ಅಂತ ಬಂದ್ವಿ ಅಂತ ಹೇಳ್ತಾನೆ. ನಂತರ ಬೆಡ್ಶೀಟ್ ಕವರ್ ಮಾಡಿರೋದನ್ನು ನೋಡಿ ಇದ್ಯಾರೋ ಅಂತ ಕೇಳ್ತಾರೆ. ಅದಕ್ಕೆ ವಲ್ಲಭ, ನಮ್ಮ ಸುಂದರ ಮಾಮ ಅಂತ ಹೇಳಿ, ಸರಿ ನೀವೀಗ ಹೋಗಿ ತೋರಿಸ್ಕೊಳ್ಳಿ, ವೆದರ್ ಬೇರೆ ಸರಿ ಇಲ್ಲ, ಹುಷಾರಾಗಿರಿ ಅಂತ ಹೇಳಿ ಅಮೂಲ್ಯಾಗೆ ಏ ಬಾರೆ ಅಂತ ಕರೀತಾನೆ. ಅವ್ರ ಫ್ರೆಂಡ್ಸ್ ಅದನ್ನು ನೋಡಿ ಕನ್ಫ್ಯೂಸ್ ಆಗ್ತಾರೆ. ಆಗ ವಲ್ಲಭ ಬಾ ಮಾಮ ಅಂತ ಹೇಳ್ತಾನೆ. ಆಗ ಅವ್ರ ಫ್ರೆಂಡ್ಸು, ಸುಂದರ ಮಾಮ ನಮ್ಮ ಹತ್ರ ಮಾತಾಡ್ತಾನೆ ಇಲ್ವಲ್ಲ ಅಂತ ಮಾತಾಡ್ಸೋಕ್ಕೆ ಹತ್ರ ಹೋಗ್ತಾ ಇದ್ದಾಗೆ ವಲ್ಲಭ, ಏ ಏನು ಮಾಡ್ತಾ ಇದ್ದೀರೇನ್ರೋ, ಅವ್ರಿಗೆ ವಿಪರೀತ ಜ್ವರ ಇದೆ, ಮಾತಾಡೋಕೆ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗಿದ್ದಾರೆ ಅವರು, ನಿಲ್ಲೋಕ್ಕೂ ಶಕ್ತಿ ಇಲ್ಲ ಅವರಿಗೆ, ಈಗ ತಾನೇ ಡಾಕ್ಟ್ರ್ ಹತ್ರ ಥರ್ಮಾಮೀಟ್ರ್ ಇತ್ತು, ಚೆಕ್ ಮಾಡಿದ್ರೆ ನೂರ ಹತ್ತು ಡಿಗ್ರಿ ಜ್ವರ ಇದೆ, ಅದಕ್ಕೆ ಯಾರನ್ನ ಮುಟ್ಸಲ್ಬೇಡಿ ಅಂತ ಹೇಳಿದ್ದಾರೆ ಡಾಕ್ಟ್ರು. ಅದಕ್ಕೆ ವಲ್ಲಭನ ಫ್ರೆಂಡ್, ಮಗ ನೂರ ನೂರ ಹತ್ತು ಡಿಗ್ರಿ ಜ್ವರನ, ಅಷ್ಟು ಜ್ವರ ಇದ್ದರೆ ಯಾರಾದರೂ ಬದುಕುಳಿಯೋಕೆ ಸಾಧ್ಯನೇನೋ ಅಂತ ಕೇಳಿದಾಗ ಅದಕ್ಕೆ ವಲ್ಲಭ, ಹೇ ನಮ್ಮ ಮಾಮ ನಾನು ಏನು ಅನ್ಕೊಂಡಿದೀಯಾ, ಗಂಡಸು ಗಂಡುಗಲಿ ಕಣೋ ನಮ್ಮ ಮಾಮ ಅಂತ ಹೇಳ್ತಾನೆ. ಅದಕ್ಕೊಂದು ಫ್ರೆಂಡು, ಅಲ್ಲ ಗಂಡಸಾದರೂ ಅಷ್ಟು ಜ್ವರ ಅಂದರೆ ಏನು ಸುಮ್ಮನೆನೇನೋ ಅಂತ ಹೇಳಿದಾಗ ವಲ್ಲಭ, ಅದನ್ನೆಲ್ಲ ಆಮೇಲೆ ಡಿಸ್ಕಸ್ ಮಾಡೋಣ, ಮೊದಲು ನೀವು ಹೋಗಿ ಚೆಕ್ ಮಾ ಚೆಕಪ್ ಮಾಡಿಸ್ಕೊಳ್ಳಿ ಅಂತ ಅವರನ್ನು ಬಲವಂತವಾಗಿ ಕಳಿಸ್ತಾನೆ. ಆಗ ಅವನ ಫ್ರೆಂಡು, ಹೇ ಇರೋ, ಅಟ್ಲೀಸ್ಟ್ ಮುಖನಾದರೂ ನೋಡ್ತೀವಿ ಅಂತ ಹೇಳಿದಾಗ ವಲ್ಲಭ, ಹೇ ಏನು ಬೇಡ ಕಣೋ, ಆಮೇಲೆ ಇವರಿಗೆ ಬಂದಿರೋ ಜ್ವರ ನಮಗೂ ಬರುತ್ತಂತೆ, ಸ್ಪ್ರೆಡ್ ಆಗುತ್ತೆ, ಇನ್ಫೆಕ್ಷನ್ ಆಗುತ್ತಂತೆ, ಅದೆಲ್ಲ ಸರಿ ಹೋಗಲ್ಲ, ಹೋಗಿ ಹೋಗಿ ಚೆಕಪ್ ಮಾಡಿಸ್ಕೊಳ್ಳಿ, ಆಮೇಲೆ ಮನೇಲಿ ಸಿಗ್ತೀನಿ, ಆದರೆ ನೀವು ಒಂದು ಚುಚ್ಚಿಸ್ಕೊಂಡು ಬನ್ನಿ ಆಯಿತಾ, ಹೋಗ್ರು ಅಂತ ಹೇಳಿ ಅವರನ್ನು ಬಲವಂತವಾಗಿ ಕಳಿಸ್ತಾನೆ. ಇನ್ನು ಅಷ್ಟರಲ್ಲಿ ಅಮೂಲ್ಯ, ಹೇ ಏನೋ ತೆಗಿಯೋ ಇದನ್ನ ಅಂತ ಹೇಳ್ತಾಳೆ. ಅದಕ್ಕೆ ವಲ್ಲಭ, ಏ ಏನು ತೆಗಿಯೋದು ಬೇಡ ಬಾರೆ ಅಂತ ಕರ್ಕೊಂಡು ಹೋಗ್ತಾನೆ. ಇನ್ನು ಈ ಕಡೆ ಮೇಳದಲ್ಲಿ ಸ್ಟೇಜ್ ಮೇಲೆ ಹುಡುಗನ ಅಮ್ಮ ಅತ್ತೆ ಮಾವನ ನಂಬಿ ಮಗಳನ್ನ ಕಳಿಸೋಕ್ಕಾಗುತ್ತಾ? ಒಂದು ವೇಳೆ ಹುಡುಗನಿಗೆ ಅಪ್ಪ ಅಮ್ಮ ಇದ್ರೂ ಅವರು ಸಪ್ರೇಟ್ ಆಗಿರಬೇಕು ಅಂತ ಹೇಳ್ತಾರೆ. ಇದೆಲ್ಲ ಕೇಳಿಸ್ಕೊಂಡು ನಂದಕುಮಾರ, ಗಿರಿಜಾ, ನೋಡಿದ್ಯಾ ಅವ್ರು ಮಾತಾಡ್ತಾ ಇರೋದನ್ನ? ಅಲ್ಲ, ಅವರಿಗೂ ಮಗ ಇದ್ದಾನೆ, ಅಲ್ಲಿ ನೋಡು ಟೇಬಲ್ ಮೇಲೆ ಒಬ್ಬನೇ ಕೂತಿದ್ದಾನೆ. ಹಾಗಿದ್ರೂ ಅಳಿಯಾಗಿ ಬರೋಂಗೆ ಅಪ್ಪ ಅಮ್ಮ ಇರಬಾರ್ದು ಅಂತ ಹೇಳ್ತಾ ಇದ್ದಾರಲ್ಲ, ಇಲ್ಲೇ ಅಳಿಯ ಏನು ಮೇಲಿಂದ ಇಳ್ಕೊಂಡು ಬರ್ತಾನ? ಇಪ್ಪತ್ತೈದು ವರ್ಷದ ಹುಡುಗ ಬೇಕಂತೆ, ಅವನಿಗೆ ಒಂದೂವರೆ ಲಕ್ಷ ಸಂಬಳ ಬೇಕಂತೆ, ಡೆಪಾಸಿಟ್ ಮಾಡಿರ್ಬೇಕಂತೆ, ಸ್ವಂತ ಕಾರು, ಸ್ವಂತ ಮನೆ, ಅನುಕೂಲ ಎಲ್ಲ ಇರಬೇಕಂತೆ. ಇದೆಲ್ಲ ಸಾಧ್ಯನಾ? ಇವ್ರು ಹೇಳೋದು ನೋಡಿದ್ರೆ ಹುಡುಗ ಹುಟ್ತಾನೆ ಸಂಪಾದನೆ ಮಾಡಬೇಕಪ್ಪ ಅಂತ ಹೇಳ್ತಾನೆ. ನಂತರ ಸ್ಟೇಜ್ ಮೇಲೆ ಇರೋ ಗೆಸ್ಟ್ ಸ್ಟೇಜ್ ಮೇಲೆ ಇರೋ ಹುಡುಗನ ಕುಟುಂಬದವರಿಗೆ, ಓ ಸಾಕಷ್ಟು ಬೇಡಿಕೆಗಳಿದೆಯಲ್ಲ ಅಂತ ಹೇಳಿದ್ರೆ, ಆಗ ಹುಡುಗನ ಅಮ್ಮ ಹೆಣ್ಮಕ್ಳು ಅಂದಮೇಲೆ ಎಷ್ಟು ಬೇಡಿಕೆಗಳು ಇಲ್ಲದೆ ಹೋದರೆ ಹೇಗೆ ಅಂತ ಹೇಳ್ತಾರೆ. ಇನ್ನು ಅಷ್ಟರಲ್ಲಿ ಒಂದೇ ಒಂದು ಹುಡುಗಿ ಕುಟುಂಬ ಮೇಳಕ್ಕೆ ಎಂಟ್ರಿ ಕೊಡ್ತಾರೆ. ಈ ಕಡೆ ವಲ್ಲಭ ಅಮ್ಮು ಮನೆಗೆ ಬರ್ತಾರೆ. ವಲ್ಲಭ ಅಮ್ಮುಗೆ, ಡಾಕ್ಟರ್ ಹೇಳಿದ್ದಾರೆ ನೀನು ಹುಷಾರಾಗೋವರೆಗೂ ಗಂಜಿನೇ ಕುಡಿಬೇಕಂತೆ, ಇಲ್ಲೇ ಕೂತಿರು, ಗಂಜಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಅಡುಗೆ ಮನೆಗೆ ಹೋಗ್ತಾನೆ. ಗಂಜಿ ಮಾಡ್ಕೊಂಡು ಬಂದು ಅಮ್ಮುಗೆ ಕೊಡ್ತಾನೆ. ಆಗ ಅಮ್ಮು ಒಳ್ಳೊಳಗಡೆ ನಗ್ತಾ ಇರ್ತಾಳೆ. ಅದಕ್ಕೆ ವಲ್ಲಭ, ಓ ಕಿಸಿತಾ ಇದ್ಯಾ, ಕಿಸಿ ಕಿಸಿ, ನಾನು ಹಿಂಗೆ ಕುಂತ್ಕೊಂಡು ಓಡಾಡ್ತಾ ಇರೋದು ನೋಡಿದರೆ ನಿನಗೆ ನಗು ಬರುತ್ತಾ ಅಲ್ವಾ? ನನಗೆ ಈ ಗತಿ ಬರೋಕ್ಕೆ ಕಾರಣನೇ ನೀನಲ್ವಾ? ನಿನಗೆ ಚುಚ್ಚಬೇಕಾಗಿರೋ ಇಂಜೆಕ್ಷನ್ನ ನನಗೆ ಚುಚ್ಚಿದ್ಯಾ, ಎಲ್ಲ ನನ್ನ ಕರ್ಮ ಅಂತ ಹೇಳ್ತಾನೆ. ಅದಕ್ಕಮ್ಮು ಸಾರಿ ಕಾಡು ಪಾಪ ಅಂತ ಹೇಳ್ತಾಳೆ. ಅದಕ್ಕೆ ವಲ್ಲಭ, ಹೇ ಯಾವನಿಗೆ ಬೇಕಾ ನಿನ್ನ ಸಾರಿ, ನಿನ್ನ ಟಾರ್ಚರ್ನ ಒಂದು ವಾರ ನನ್ನ ಕೈ ಸಹಿಸ್ಕೊಳ್ಳೋಕೆ ಆಗ್ತಾಯಿಲ್ಲ. ನಿಮ್ಮ ಮನೆಯವ್ರು ಅದು ಹೆಂಗೆ ನೀನು ಹುಟ್ಟಾಗ್ನಿಂದ ಸಹಿಸ್ಕೊಂಡಿದ್ದಾರೋ ನನಗನ್ಸುತ್ತೆ ನನಗನ್ಸುತ್ತೆ ನಿನ್ನ ಕಾಟದಿಂದ ಯಾವಾಗ ಅವ್ರಿಗೆ ಮುಕ್ತಿ ಸಿಗುತ್ತೋ ಅಂತ ಕಾಯ್ತಾ ಇದ್ರು ಅನ್ಸುತ್ತೆ. ಅದಕ್ಕೆ ನೀನು ಓಡೋಗಿ ಮದುವೆ ಆಗ್ತಾ ಇದೆಯಾ ಅಂತ ಗೊತ್ತಾದ ತಕ್ಷಣ ಸಿಕ್ಕಿದೆ ಚಾನ್ಸು ಅಂತ ಮಾತೇ ಬಿಟ್ಬಿಟ್ರು ಅಂತ ಹೇಳ್ತಾನೆ. ಅದಕ್ಕೆ ಅಮ್ಮು, ಆಯಿತು ಬಿಡು, ನಾನು ಯಾರಿಗೂ ಬೇಡವಾದವಳು, ನನ್ನ ಕಂಡ್ರೆ ಯಾರಿಗೂ ಆಗಲ್ಲ, ನನ್ನ ಜೊತೆ ಯಾರಿಗೂ ಮಾತಾಡೋಕ್ಕೂ ಇಷ್ಟ ಇಲ್ಲ, ಈ ಭೂಮಿಗೆ ಭಾರ ನಾನು, ಈಗ ಸಮಾಧಾನನಾ? ಆದರೆ ಒಂದು ತಿಳ್ಕೊ ಕಾಡು ಪಾಪ, ಇವತ್ತು ನೀನು ನನಗೆ ತುಂಬ ಹರ್ಟ್ ಮಾಡಿದ್ಯಾ, ನಾನು ನಿನ್ನ ಹೆಸರು ಬರೆದಿಟ್ಟೇ ಹೋಗೋದು ಅಂತ ಹೇಳಿ ರೂಮ್ಗೋಗಿ ರೂಮ್ ಡೋರನ್ನು ಹಾಕೋತಾಳೆ. ಆಗ ವಲ್ಲಭ ಕುಂತ್ಕೊಂಡೆ ಅಮ್ಮು ಹೇಳಿದ್ರ ಬಗ್ಗೆ ಯೋಚನೆ ಮಾಡ್ತಾ, ನಿನ್ನ ಹೆಸರು ಬರೆದಿಟ್ಟು ಹೋಗ್ತೀನಿ ಅಂದರೆ ಸೂಸೈಡ್ ಮಾಡ್ಕೊಳ್ಳೋದು. ಏ ವಲ್ಲಭ, ನಿನಗೆ ಇದೆಲ್ಲ ಬೇಕಿತ್ತೇನೋ? ಮೊದಲೇ ಅವಳು ಬೆಟ್ಟ ಹಾರ್ತೀನಿ ಅಂತ ಸೂಸೈಡ್ ಮಾಡ್ಕೊಳ್ಳೋಕೆ ಹೋದವಳು, ಸೂಸೈಡ್ ಅಂದ್ರೆ ಅವಳಿಗೆ ಮ್ಯಾಟ್ರೇ ಆಗಲ್ಲ. ಇವಾಗ ನಿನ್ನ ಹೆಸರು ಬರೆದಿಟ್ಟು ಹೋಗ್ತೀನಿ ಅಂದರೆ ಏ ಏ ಕರಿಬೇಕು, ಏನೋ ತಮಾಷೆ ಹೇಳ್ದೆ ಕಣೆ. ನೋಡು ಅಮೂಲ್ಯ, ನಿಮ್ಮ ಮನೆಯವ್ರ ಬಗ್ಗೆ ಮಾತಾಡೋದು ತಪ್ಪಾಯಿತು, ಕ್ಷಮಿಸ್ಬಿಡೆ. ಸುಮ್ಮನೆ ಇವಾಗ ಏನೇನೋ ಯೋಚನೆ ಮಾಡಿ ತಪ್ಪು ಡಿಸಿಷನ್ ತಗೋಬೇಡ, ನನ್ನ ಮಾತು ಕೇಳು ಅಂತ ಬೇಡ್ಕೋತಾನೆ. ಇನ್ನು ರೂಮ್ ಒಳಗಡೆ ಅಮೂಲ್ಯ ಆರಾಮಾಗಿ ಗಂಜಿ ಕುಡಿತಾ ಕೂತಿರ್ತಾಳೆ. ವಲ್ಲಭ ಹೀಗೆ ಹೇಳಿದ ಮೇಲೆ, ಬೇಡ, ನಾನು ಯಾರ ಮಾತು ಕೇಳಲ್ಲ, ನಾನು ಯಾರೂ ತಡಿಬೇಡಿ, ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಷ್ಟೇ ಅಂತ ಹೇಳಿ ನಾಟಕ ಮಾಡ್ತಾ ಇರ್ತಾಳೆ. ಅದಕ್ಕೆ ವಲ್ಲಭ, ಏ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳಕ್ಕೆ ನೀನೇನು ಸಿಂಗಾಪುರ್ಗೆ ಹೋಗ್ತಾ ಇದೆಯಾ, ಸ್ವರ್ಗಕ್ಕೆ ಕಣೇ ಇದೆಯಾ, ಸಾಯ್ಬೇಡ ಕಣೆ, ತೆಗಿ ಬಾಗ್ಲು ಅಂತ ಹೇಳ್ತಾನೆ. ಪುನಃ ಏ ತೆಗಿಯೇ, ಏನು ಮಾಡ್ಕೊಳ್ತಾ ಇದೀಯಾ ಅಂತ ಹೇಳ್ತಾನೆ. ಮತ್ತೆ ಅಮ್ಮು, ಅದು ನನ್ಗೆ ಗೊತ್ತಿದೆ ಕಣೋ, ನಾನು ಹೋಗ್ತೀನಿ ಅಂದರೆ ಹೋಗ್ತೀನಿ ಅಷ್ಟೇ ಅಂತ ಹೇಳ್ತಾನೆ. ಆಗ ವಲ್ಲಭ, ಇವಳೇನು ಹೇಳಿದ ಡೈಲಾಗ್ನ ಇಷ್ಟೊಂದು ಸಲ ರಿಪೀಟ್ ಮಾಡ್ತಾ ಇದ್ದಾಳಲ್ಲ. ಏ ವಲ್ಲಭ, ಈ ಟೈಮ್ನಲ್ಲಿ ಲಾಜಿಕ್ ಹುಡುಗನು ಹುಡುಗ ಎಲ್ಲ ಮಾಡಬೇಡ ಕಣೋ, ಮೊದಲು ಅವಳನ್ನ ತಡಿ ಅಂತ ಅವನಿಗೆ ಅವನೇ ಹೇಳ್ಕೊತಾನೆ. ಮತ್ತೆ ಪುನಃ ಅಮೂಲ್ಯ ಅಮೂಲ್ಯ ಅಂತ ಡೋರ್ ಲಾಕ್ ಮಾಡಿ ಬಾಗಿಲು ಒಡೆದು ಒಳಗಡೆ ಹೋಗೋಕೆ ಟ್ರೈ ಮಾಡ್ತಾನೆ. ಒಳಗಡೆ ಅಮೂಲ್ಯ ನಗ್ತಾ ಗಂಜಿ ಕುಡಿತಾ ಆರಾಮಾಗಿ ಕೂತಿರ್ತಾಳೆ. ನಂತರ ಕಾಡ್ ಪಾಪ ತುಂಬ ಟೆನ್ಷನ್ ಆಗಿದ್ದಾನೆ ಅನ್ಸುತ್ತೆ. ಪಾಪ ತುಂಬ ಗೋಳಿಕೊಳ್ಳೋದು ಬೇಡ ಅವನನ್ನು, ಬಾಗಿಲು ತೆಗೆದು ಬಿಡು, ಒಂದು ವಾರ್ನಿಂಗ್ ಕೊಟ್ಟು ಕಳಿಸ್ಬಿಡೋಣ, ಬದುಕೊಳ್ಳಿ ಬಡಜೀವ ಅಂತ ಅಮೂಲ್ಯ ಬಾಗಿಲು ತೆಗೆಯೋಕ್ಕೆ ಹೋಗ್ತಾಳೆ. ಅದೇ ಟೈಮ್ಗೆ ವಲ್ಲಭ ಬಾಗಿಲು ಒಡೆಯಕ್ಕೆ ಹೋಗ್ತಾನೆ. ಅಷ್ಟರಲ್ಲೇ ಅಮ್ಮು ಬಾಗಿಲು ತೆಗೆದು ಬಿಡ್ತಾಳೆ. ಆಗ ವಲ್ಲಭ ಹೋಗಿ ಅಮ್ಮು ಮೇಲೆ ಬೀಳ್ತಾನೆ. ಆಗ ಅವರಿಬ್ಬರ ಮಧ್ಯೆ ಕಣ್ ಕಣ್ ಸಲಿಗೆ ಶುರುವಾಗುತ್ತೆ. ಅದೇ ಟೈಮ್ಗೆ ಈ ವಲ್ಲಭನ ಫ್ರೆಂಡ್ಸ್ ಅವನ್ನ ಹುಡ್ಕೊಂಡು ಮನೆಗೆ ಬರ್ತಾರೆ. ಬಾಗಿಲು ಓಪನ್ ಇದೆ, ಇದೇನಿದು, ಯಾರು ಕಾಣಿಸ್ತಾನೆ ಇಲ್ವಲ್ಲ, ರೂಮ್ನಲ್ಲಿರಬೇಕು, ಹೋಗಿ ನೋಡೋಣ ಅಂತ ಹೇಳಿ ರೂಮ್ ಕಡೆ ಹೋಗ್ತಾರೆ. ವಲ್ಲಭ ಅವರು ಬರೋದನ್ನ ನೋಡಿ ಅಮೂಲ್ಯನ ಸೈಡ್ಗೆ ತಳ್ಳಿಬಿಡ್ತಾನೆ. ಇನ್ನು ಈ ಕಡೆ ಮೇಳದಲ್ಲಿ ಎಂಟ್ರಿ ಕೊಟ್ಟ ಹುಡುಗಿ ಕುಟುಂಬ ಮಾಧವನ ನೋಡಿ, ಅಲ್ಲಿ ನೋಡೆ ಆ ಹುಡುಗ ಎಷ್ಟು ಮುದ್ದಾಗಿ ಗುಂಡಕ್ಕೆ ಚೆನ್ನಾಗಿದ್ದಾನೆ ಅಂತ ಗಂಡ ಹೇಳ್ತಾನೆ. ಅದಕ್ಕೆ ಹೆಂಡ್ತಿ, ಹೌದು ರೀ ತುಂಬ ಚೆನ್ನಾಗಿದ್ದಾನೆ, ನಮ್ಮ ಪ್ರಿಯಾಗೆ ಹೇಳಿ ಮಾಡಿಸಿ ಜೋಡಿ ಅಲ್ವಾ ಅಂತ ಹೇಳ್ತಾಳೆ. ಆಗ ಮಗಳು, ಅಮ್ಮ ಅವ್ರು ನಂಗೆ ಯಾರು ಅಂತಾನೆ ಗೊತ್ತಿಲ್ಲ, ಆಗಲೇ ಮದುವೆ ಫಿಕ್ಸ್ ಮಾಡಿಬಿಟ್ರಾ ಅಂತ ಹೇಳ್ತಾಳೆ. ಅದಕ್ಕಮ್ಮ, ಸುಮ್ಮನಿರೇ, ನೀ ನನ್ನ ಹತ್ರ ಹೇಳ್ತೀನಲ್ಲ, ನಾನು ಏನೇ ಮಾಡಿದರೂ ನೀನು ಒಳ್ಳೇದಕ್ಕೆ ಅಂತ ಹೇಳ್ತಾಳೆ. ನಂತರ ಸ್ಟೇಜ್ ಮೇಲೆ ನೆಕ್ಸ್ಟ್ ಟೋಕನ್ ನಂಬರ್ ನಂದಕುಮಾರ್ ಅವರ ಕುಟುಂಬನ ಕರೀತಾರೆ. ಸ್ಟೇಜ್ ಮೇಲೆ ಗೆಸ್ಟ್ ನಂದಕುಮಾರ ಅವರ ಕುಟುಂಬನ ವಿಚಾರಿಸ್ತಾರೆ. ಮೊದಲು ಹುಡುಗರ ಬಗ್ಗೆ ಡೀಟೇಲ್ಸ್ ಹೇಳಿ ಅಂತ ಹೇಳ್ತಾರೆ. ಆಗ ಮಾಧವ ಮಾತಾಡ್ತಾ ಸ್ವಲ್ಪ ಭಯ ಪಟ್ಕೊಳ್ತಾನೆ. ಅದಕ್ಕೆ ನಂದಕುಮಾರ ಮೈಕ್ ಇಸ್ಕೊಂಡು, ನನಗೆ ಒಟ್ಟು ಐದು ಜನ ಮಕ್ಕಳು, ಇವಾಗ ಹಿರಿ ಮಗನಿಗೆ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತೆಲ್ಲ ಅವ್ರ ಬಗ್ಗೆ ವಿವರಗಳನ್ನು ಹೇಳ್ತಾರೆ. ನಂತರ ಗೆಸ್ಟ್ ನಂದಿನಿ, ನಿಮಗೆ ನಿಮ್ಮ ಸೊಸೆ ಬರೋಳು ಹೇ ಆಗಿ ಬರೋಳು ಹೇಗಿರಬೇಕು ಅಂದರೆ ಓದ್ಕೊಂಡಿರ್ಬೇಕಾ ಅಥವಾ ಕೆಲ್ಸಕ್ಕೆ ಹೋಗ್ತಾ ಇರಬೇಕಾ ಅಂತ ನಂದಕುಮಾರ್ಗೆ ಕೇಳ್ತಾರೆ. ಅದಕ್ಕೆ ನಂದಕುಮಾರ, ಹುಡುಗಿ ಓದ್ಕೊಂಡಿದ್ರು ಪರವಾಗಿಲ್ಲ, ಓದ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ, ಕೆಲಸಕ್ಕೆ ಹೋದ್ರೂ ಪರವಾಗಿಲ್ಲ, ಹೋಗದೆ ಇದ್ರೂ ಪರವಾಗಿಲ್ಲ, ನಮ್ಮ ಮನೆಗೆ ಬರೋ ಸೊಸೆ ನಮ್ಮನೆ ಜೊತೆ ನನಗೆ ಅಂಗಡಿ ಲೆಕ್ಕದಲ್ಲಿ ಸಹಾಯ ಮಾಡ್ತಾಳೆ ಅನ್ನೋಂಥ ಒಂದು ಅಪೇಕ್ಷೆ ಅಂತ ಹೇಳ್ತಾನೆ. ನಂತರ ಗೆಸ್ಟ್ ಗಿರಿಜಾಗೆ, ನಿಮಗೆ ಸೊಸೆಯಾಗಿ ಬರೋಳು ಹೇಗಿರಬೇಕು ಅಂದರೆ ಮನೆ ಕೆಲಸ ಎಲ್ಲ ಗೊತ್ತಿರಬೇಕಾ ಅಂತ ಕೇಳ್ತಾರೆ. ಅದು ಗಿರಿಜಾ, ಚೇಚೆ ಹಾಗೇನಿಲ್ಲ, ಹುಡುಗಿಗೆ ಮನೆ ಕೆಲಸ ಗೊತ್ತಿರಲೇಬೇಕು ಅಂತೇನಿಲ್ಲ, ಕಲಿಯೋ ಆಸಕ್ತಿ ಇದ್ದರೆ ನಾನೇ ಹೇಳ್ಕೊಡ್ತೀನಿ, ಎಲ್ಲ ಕೆಲಸ ಅವಳೇ ಮಾಡಬೇಕು ಅಂತ ಏನಿಲ್ಲ, ನಾನು ಇದೀನಲ್ಲ, ನಾನು ಮಾಡ್ಕೋತೀನಿ, ಸಣ್ಣ ಪುಟ್ಟ ಸಹಾಯ ಮಾಡಿದರೆ ಸಾಕು, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಮಾಧವನನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಾಳೆ. ಇದನ್ನು ಕೇಳಿ ಗೆಸ್ಟ್ ನಂದಿನಿ, ನನಗನ್ಸುತ್ತೆ ನಿಮ್ಮ ಮನೆಗೆ ಸೊಸೆಯಾಗಿ ಬರೋಳು ಅದೃಷ್ಟ ಮಾಡಿರಬೇಕು, ಆ ಅದೃಷ್ಟ ಇಲ್ಲಿ ಯಾರು ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋಕೆ ಸ್ವಲ್ಪ ವೆಯ್ಟ್ ಮಾಡಬೇಕು ಅಂತ ಹೇಳ್ತಾರೆ. ನಂತರ ಅಂದಾಗೆ ನೀವು ಎಷ್ಟು ಆಸ್ತಿ ಮಾಡಿದ್ದೀರಾ ಅಂತ ನಂದಕುಮಾರನಿಗೆ ಕೇಳ್ತಾರೆ. ಅಂದರೆ ಹುಡುಗಿ ಮನೆಯವ್ರು ಕೇಳ್ತಾರಲ್ಲ ಅದಕ್ಕೆ ಅಂತ ಕೇಳ್ತಾಳೆ. ಆಗ ನಂದಕುಮಾರ, ಮೇಡಮ್ ನಮ್ಮದು ಒಂದು ಸ್ವಂತ ಮನೆ ಇದೆ, ನಾನು ಕೆಲಸ ಮಾಡೋ ಗಿರಿಜಾ ಸ್ಟೋರ್ಸ್ ಕೂಡ ನಮ್ಮದೇ ಸ್ವಂತ, ಹಾಗೆ ಒಂದಿಷ್ಟು ಹಣನ ಡೆಪಾಸಿಟ್ ಮಾಡಿದ್ದೀನಿ, ಮನೆಗೆ ಬರೋ ಸೊಸೆಗೆ ಒಡವೆ ಎಲ್ಲ ತಗೋಬೇಕಲ್ಲ, ಅದಕ್ಕೆ ಸ್ವಲ್ಪ ಹಣ ಹಣ ಕೂಡಿಟ್ಟಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಗೆಸ್ಟ್, ಓ ಗ್ರೇಟ್ ಸರ್ ಅಂತ ಹೇಳ್ತಾರೆ. ನಂತರ ನಂದಕುಮಾರ್, ಹಾ ಮೇಡಮ್ ಇನ್ನೊಂದು ವಿಷಯ ಹೇಳೋದು ಮರ್ತೆ, ಹುಡುಗಿ ಕೂಡು ಕುಟುಂಬದಿಂದ ಬಂದಿದ್ರೆ ಒಳ್ಳೆಯದು, ಯಾಕಂದರೆ ಅವಳಿಗೆ ಕೂಡು ಕುಟುಂಬದ ಮೌಲ್ಯಗಳು ಗೊತ್ತಿರುತ್ತೆ, ಮನೆ ಒಡಿಬೇಕು ಅನ್ನೋ ಆಲೋಚನೆ ಇರೋದಿಲ್ಲ, ಬರೋ ಸಮಸ್ಯೆಗಳನ್ನು ತೂಗಿಸ್ಕೊಂಡು ಹೋದರೆ ಚಂದ ಅಂತ ಹೇಳ್ತಾನೆ. ಅದಕ್ಕೆ ಗೆಸ್ಟ್, ನಿಮ್ಮ ನಿರೀಕ್ಷೆಗೆ ತಕ್ಕ ತಕ್ಕನಂತಿರೋ ಹುಡುಗಿ ನಿಮ್ಮ ಕುಟುಂಬಕ್ಕೆ ಸಿಗಲಿ ಅಂತ ನಾನು ಆ ದೇವರಲ್ಲಿ ಕೇಳಿಕೊಳ್ತೀನಿ. ಇಲ್ಲೇ ಕೂತಿರಿ, ನಿಮ್ಮ ಕುಟುಂಬಕ್ಕೆ ಸರಿ ಹೊಂದುವಂಥ ಸಂಬಂಧ ಏನಾದರೂ ಸಿಕ್ಕಿದ್ರೆ ನಾವು ತಕ್ಷಣ ಇನ್ಫಾರ್ಮ್ ಮಾಡ್ತೀವಿ. ನಿಮಗೂ ನಿಮ್ಮ ಕುಟುಂಬಕ್ಕೂ ಶುಭವಾಗಲಿ ಅಂತ ಹೇಳ್ತಾರೆ. ಅದಕ್ಕೆ ನಂದಕುಮಾರ ಧನ್ಯವಾದ ಹೇಳಿ ಅಂತ ಧನ್ಯವಾದ ಅಂತ ಸ್ಟೇಜ್ನಿಂದ ಹೊರಡ್ತಾರೆ. ನಂತರ ನೆಕ್ಸ್ಟ್ ಟೋಕನ್ ನಂಬರ್ ಹೊಸದಾಗಿ ಎಂಟ್ರಿ ಕೊಟ್ಟ ಹುಡುಗಿ ಕುಟುಂಬದವರನ್ನ ಕರೀತಾರೆ. ನಿಮ್ಮ ಬಗ್ಗೆ ಹೇಳಿ ಅಂತ ಗೆಸ್ಟ್ ಕೇಳ್ತಾರೆ. ಆಗ ಹುಡುಗಿ ನಾನು ಪ್ರಿಯಾ ಅಂತ ಹೇಳಿ ಸ್ವಲ್ಪ ಮುಜುಗರ ಪಟ್ಕೋತಾಳೆ. ಆಗ ಅವರಮ್ಮ ಮೈಕ್ ಇಸ್ಕೊಂಡು, ಕ್ಷಮಿಸ್ಬೇಕು ಮೇಡಮ್, ನಮ್ಮ ಹುಡುಗಿಗೆ ಸ್ವಲ್ಪ ನಾಚಿಕೆ ಸ್ವಭಾವ ಜಾಸ್ತಿ, ಅದಕ್ಕೆ ಅವಳು ಬದಲಾಗಿ ನಾನೇ ಮಾತಾಡ್ತೀನಿ ಅಂತ ಹೇಳ್ತಾಳೆ. ನನ್ನ ಮಗಳ ಹೆಸರು ಪ್ರಿಯಾ ಅಂತ, ಎಮ್ ಎ ಮಾಡಿದ್ದಾಳೆ ಅಂತ ಹೇಳ್ತಾರೆ. ಅದಕ್ಕೆ ಗೆಸ್ಟ್, ಓ ಏನು ಕೆಲಸ ಮಾಡ್ಕೊಂಡಿರೋದು ನಿಮ್ಮ ಮಗಳು ಅಂತ ಕೇಳಿದಾಗ ಅದಕ್ಕೆ ಹುಡುಗಿಯಮ್ಮ, ಕೆಲಸ ಮಾಡೋ ಆಸೆ ಏನೋ ಅವಳಿಗಿತ್ತು, ಆದರೆ ನಾವೇ ಕೆಲಸಕ್ಕೆ ಕಳಿಸ್ಲಿಲ್ಲ. ಅದಕ್ಕೆ ಗೆಸ್ಟ್ ಯಾಕೆ ಅಂತ ಕೇಳಿದಾಗ ಹುಡುಗಿ ತಾಯಿ, ಅದೇನಂದರೆ ಮೇಡಮ್, ಈ ಕೆಲಸಕ್ಕೆ ಕಳಿಸಿದ್ರೆ ಮದುವೆ ಆದಮೇಲೂ ಕೆಲಸಕ್ಕೆ ಹೋಗಲೇಬೇಕು ಅಂತ ಹಠ ಮಾಡ್ತಾರೆ. ಕೆಲಸಕ್ಕೆ ಹೋಗೋಕೆ ಶುರು ಮಾಡಿದ ಮೇಲೆ ನಾನು ದುಡಿತಾ ಇದ್ದೀನಿ, ನಾನು ಯಾರಿಗೂ ಕಡಿಮೆ ಇಲ್ಲ ಅಂತ ಅಹಂಕಾರ ಬಂದ್ಬಿಡುತ್ತೆ. ಆ ಥರ ಅಹಂಕಾರ ಇಲ್ಲ ನನ್ನ ಮಗಳಿಗೆ ಬರಬಾರ್ದು ಅಂತ ನಾವೇ ಕೆಲಸಕ್ಕೆ ಕಳಿಸಿಲ್ಲ. ಮತ್ತು ಈ ಹೆಣ್ಮಕ್ಳು ಮದುವೆ ಆದಮೇಲೂ ಕೆಲಸ ಎಲ್ಲ ಮಾಡ್ಕೊಂಡಿದ್ರೆ ಪಾಪ ಅತ್ತೆ ಮಾವನ ಎಲ್ಲ ನೋಡ್ಕೊಳ್ಳೋದು ಯಾರು ಹೇಳಿ ಅಂತ ಹೇಳ್ತಾರೆ. ಇನ್ನು ಇಷ್ಟನ್ನೆಲ್ಲ ಕೇಳಿ ನಂದಕುಮಾರನ ಕುಟುಂಬ ಆಶ್ಚರ್ಯ ಜೊತೆಗೆ ಖುಷಿನೂ ಪಡ್ತಾರೆ. ಈ ಕಡೆ ವಲ್ಲಭನ ಫ್ರೆಂಡ್ಸ್, ಅಲ್ಲ ಮಗ ಆಗ್ಲಿಂದ ಕರೀತಾ ಇದ್ದೀವಿ, ಯಾಕೋ ಮಾತಾಡ್ತಾನೆ ಇಲ್ಲ, ಇಲ್ಯಾಕೆ ನಿಂತಿದೀಯಾ ಅಂತ ಕೇಳಿದಾಗ ವಲ್ಲಭ, ಏ ಅದೇನಿಲ್ಲ ಮಗ, ಒಂದು ಜಿರಳೆ ಇತ್ತು, ಇವಾಗ ಎಲ್ಲೋಯ್ತು ಅಂತ ಹುಡುಕ್ತಾ ಇದ್ದೀನಿ, ಬನ್ನಿ ಬನ್ನಿ ಹಾಲ್ನಲ್ಲಿ ಕೂತ್ಕೊಂಡು ಮಾತಾಡೋಣ ಅಂತ ವಲ್ಲಭ ಹೇಳ್ತಾನೆ. ನಂತರ ವಲ್ಲಭ ಅವನ ಫ್ರೆಂಡ್ಸ್ಗೆ ಏನು ಇಲ್ಲಿವರೆಗೂ ಬಂದುಬಿಟ್ಟಿದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಅವನ ಫ್ರೆಂಡ್ಸ್, ನೀನೇ ತಾನೇ ಹೇಳಿದ್ದು ಹಾಸ್ಪಿಟಲಲ್ಲಿ ಮನೆಗೆ ಬನ್ನಿ ಸಿಗ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ವಲ್ಲಭ, ನಾನೆಲ್ಲಲ್ಲಿ ಫ್ಲೋ ಅಲ್ಲಿ ಹೇಳ್ದೆ, ಹಾಗಂತ ನಿಜವಾಗ್ಲೂ ಬಂದ್ಬಿಡದ ಅಂತ ಹೇಳ್ತಾನೆ. ವಲ್ಲಭನ ಫ್ರೆಂಡ್ಸ್, ಏನೋ ಮಗ ಮನೆಗೆ ಬಂದವ್ರ ಹತ್ರ ಈಗ ಹೇಳ್ತಾರಾ ಯಾರಾದರೂ? ಮೊದಲೆಲ್ಲ ಮನೆಗೆ ಬಂದಾಗ ಮನೇಲಿ ಅಪ್ಪ ಇಲ್ಲ ಸಿನಿಮಾ ನೋಡೋಣ ಅಂತೆಲ್ಲ ಹೇಳ್ತಾ ಇದ್ದೆ, ಇವಾಗ ಯಾಕೋ ಹಿಂಗೆ ಹೇಳ್ತಾ ಇದೆಯಾ? ಆಗಲೇ ಕ್ಲಿನಿಕಲ್ಲೂ ಸರಿಯಾಗಿ ಮಾತಾಡಿಸ್ಲಿಲ್ಲ ನೀನು, ಏನೋ ತುಂಬ ಬದಲಾಗಿದೆ ಬಿಡು ಮಗ ನೀನು ಅಂತ ಹೇಳ್ತಾರೆ. ಅದಕ್ಕೆ ವಲ್ಲಭ, ಏ ಹಂಗೇನಿಲ್ಲ ಬ್ಯಾಟ್ರಿ ಅಂತ ಹೇಳ್ತಾನೆ. ಆಗ ಇನ್ನೊಬ್ಬ ಫ್ರೆಂಡ್, ನಾವು ಬಂದಿದ್ದು ಸುಂದರ್ ಮಾಮಗೆ ಹುಷಾರಿಲ್ಲ ಅಂತಲ್ಲ, ಮಾತಾಡಿಸ್ಕೊಂಡು ಅವ್ರನ್ನ ಮಾತಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ಅದಕ್ಕೆ ವಲ್ಲಭ, ಅದು ಅವ್ರಿಗೆ ಜ್ವರ ಕಡಿಮೆ ಆಯಿತು ಕಣೋ, ಸ್ಟೋರ್ಸ್ಗೆ ಹೋಗ್ಬಿಟ್ರು, ನೀವು ಹೊರಡಿ ಅಂತ ಹೇಳ್ತಾನೆ. ಆಗ ವಲ್ಲಭನ ಫ್ರೆಂಡ್ಸ್, ಏನೋ ಮಗ ಮಾತು ಮಾತ್ಗೂ ಹೊರಡಿ ಅಂತ, ಏ ಬಾರ ಹೋಗೋಣ ಅಂತ ಹೇಳ್ತಾರೆ. ಆಗ ಇನ್ನೊಬ್ಬ ಫ್ರೆಂಡ್, ಮಗ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಕಣೋ, ಹೊಟ್ಟೆ ತುಂಬ ಹಸಿತಾ ಇದೆ, ಮನೆ ತನಕ ಬಂದಿದ್ವಿ, ತಿನ್ನೋದಕ್ಕೇನಾದರೂ ಕೊಡು ಅಂತ ವಲ್ಲಭರು ಕೇಳ್ತಾರೆ. ಆಗ ವಲ್ಲಭ, ಏನ್ರೋ ಕೊಡಲಿ, ಮನೇಲಿ ಬೇರೆ ಯಾರೂ ಇಲ್ಲ, ಇರಿ ಅಡುಗೆ ಮನೇಲಿ ಏನಿದೆ ನೋಡ್ಕೊಂಡು ಬರ್ತೀನಿ ಅಂತ ಹೊರಟಾಗ ಅಮ್ಮು ರೂಮಿಂದ ಬಿಕ್ಕಳಿಸೋ ಸೌಂಡ್ ಬ ಕೇಳಿಸುತ್ತೆ. ಅದನ್ನು ಕೇಳಿ ವಲ್ಲಭ ಹಾಗೆ ನಿಂತ್ಕೊಬಿಡ್ತಾನೆ. ಇನ್ನು ಈ ಕಡೆ ಅವನ ಫ್ರೆಂಡ್ಸ್ ಕೂಡ ಕನ್ಫ್ಯೂಷನಲ್ಲಿ ನೋಡ್ತಾ ಇರ್ತಾರೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಗೆಸ್ಟ್ ಹುಡುಗಿ ಕುಟುಂಬದವರಿಗೆ ನನ್ಗನ್ಸುತ್ತೆ ನಿಮ್ಮ ನಿರೀಕ್ಷೆಗಳನ್ನು ಹೊಂದೋ ಹುಡುಗ ಇಲ್ಲೇ ಇದ್ದಾನೆ ಅಂತ ಹೇಳಿದಾಗ ಹುಡುಗಿ ಕುಟುಂಬದವರು ಯಾರು ಅಂತ ಕೇಳಿದಾಗ ಮಾಧವ ಅಂತ ಗೆಸ್ಟ್ ಹೇಳ್ತಾರೆ. ಆಗ ಮಾಧವನ ಕುಟುಂಬ ಕೂಡ ಖುಷಿ ಪಡ್ತಾರೆ. ನಿಮ್ಗೇನು ಅಭ್ಯಂತರ ಇಲ್ಲ ಅಂದರೆ ಕೂತ್ ಮಾತಾಡಿ ಅಂತ ಹೇಳ್ತಾರೆ. ಆಗ ನಂದಕುಮಾರ, ನಮ್ದೇನು ಅಭ್ಯಂತರ ಇಲ್ಲ ಮೇಡಮ್ ಅಂತ ಹೇಳ್ತಾರೆ.